ಜೀವನದಲ್ಲಿ ಸೋತೋಗ್ಬಿಟ್ಟಿದ್ದೀನಿ, ಬೇಜಾರಲ್ಲಾಗಿದೆ, ಜೀವನ ಬೇಡಪ್ಪ ಸಾಕು ಅಂತ ಅನ್ನಿಸ್ತಾ ಇದೆನಾ? ಒಬ್ಬಂಟಿ ತಾಯಂದರಿಗೆ ಸಹಜವಾಗಿ ತಂದೆ ತಾಯಿ ಮನೆ ಕೆಲಸ ಮಾಡಿಕೊಂಡು ಹೊರಗಡೆ ದುಡ್ಕೊಂಬಂದು ಮಕ್ಕಳನ್ನ ನೋಡೋದು, ಕುಟುಂಬದ ವ್ಯವಸ್ಥೆ ಮಾಡೋದು, ಇವೆಲ್ಲ ಮಾಡುವಾಗ ಕೆಲವೊಮ್ಮೆ ಅನಿಸೋದು ಸಹಜ. ಆದರೆ ಸೋತೋಗ್ಬಿಟ್ರೆ ಪೂರ್ತಿಯಾಗಿ ಹಂಗೆ ಉಳಿದ್ಬಿಡೋಕ್ಕಾಗುತ್ತಾ? ಇಲ್ಲ, ಅದನ್ನು ಸರಿಪಡಿಸ್ಕೊಳ್ಳೇಬೇಕಲ್ವಾ? ಆ ಸರಿಪಡಿಸ್ಕೊಳ್ಳಿಕ್ಕೆ ಕೆಲವಾರು ಪರಿಹಾರಗಳನ್ನು ನಾನು ನಿಮಗೆ ಹೇಳ್ತೀನಿ. ನಮಸ್ತೆ, ನಾನು ನಿಮ್ಮ ಮಧುಮತಿ, ಪೇರೆಂಟಲ್ ಕೋಚ್. ಸೋತೋದಿದ್ದೀನಿ ಅಂತ ನಿಮಗೆ ಅನ್ನಿಸ್ತಾ ಇದೆ ಅಂದರೆ ನಾನಿದ್ದೀನಿ ಅದಕ್ಕೆ ನಿಮಗೆ. ಸೋಲ್ಬಾರ್ದು ಅನ್ನೋದೇ ನನ್ನ ಉದ್ದೇಶ. ಒಬ್ಬಂಟಿ ತಾಯಂದರು ಸೋತು ಕೂರಬಾರ್ದು, ಸುಮ್ಮನೆ ಕೂಡಬಾರ್ದು ಅನ್ನೋದೇ ನನ್ನ ಉದ್ದೇಶ. ಅದಕ್ಕೆ ಹಲವಾರು ಒಬ್ಬಂಟಿ ತಾಯಂದರಿಗೆ ನಾನು ಸಹಾಯ ಮಾಡಲಿಕ್ಕೆ ನಾನು ಸಿದ್ಧಳಿದ್ದೀನಿ. ನಿಮಗೆ ಇಂತಹ ಸಮಸ್ಯೆಗಳಿಗೆ ಪರಿಹಾರಗಳು ಬೇಕು ಅಂತ ಅನಿಸಿದರೆ ಈ ಕೆಳಗೆ ಕೊಟ್ಟಿರೋಂಥ ಲಿಂಕನ್ನು ಕ್ಲಿಕ್ ಮಾಡಿ. ಇದರಿಂದ ನಿಮ್ಮ ಜೀವನದಲ್ಲಿ ನೀವು ಗೆದ್ದು ನಿಮ್ಮ ಮಕ್ಕಳನ್ನು ನೀವು ಗೆಲ್ಲಿಸಲಿಕ್ಕೆ ಸಾಧ್ಯ ಆಗುತ್ತೆ. Thank you.